neenadena serial ಶನಿವಾರದ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಎಲ್ಲ ಊಟಕ್ಕೆ ಕೂತಿರ್ತಾರೆ. ನಮ್ಮ ಉಮಾ, ಉಮ್ಮನ ಗಂಡ, ಐಶು, ರೇವಕಿ ಮತ್ತು ವೈಶು, ನಮ್ಮ ವಿಕ್ ವಿಕ್ರಮು ಎಲ್ಲರೂ ಊಟ ಬಿಡಿಸ್ತಾ ಇರ್ತಾಳೆ ವೇ ನಮ್ಮ ವೇದ ಮತ್ತು ಶಕುಂತಲ. ಆವಾಗ ಉಮಾ ಹೇಳ್ತಾಳೆ, ನಮ್ಮ ವೇದಂಗೆ ಗಂಡ ಅಂದರೆ ಪ್ರೀತಿ ಜಾಸ್ತಿ ಅಂತ. ಆವಾಗ ವಿಕ್ರಮ ಮತ್ತು ವೇದ ಮುಖ ಮುಖ ನೋಡ್ಕೊಂತ ನಿಲ್ತಾರೆ. ವೈಶು ಇದ್ದೋಳು ಕೆಮ್ತಾ, ಅದಕ್ಕೆ ಹಿಂಗೆ ಮುಖ ಮುಖ ನೋಡ್ತಾ ಇರ್ತೀರಾ ಅಥವಾ ಊಟ ಬಡಿಸ್ತೀರಾ ಅಂತ ಹೇಳ್ತಾಳೆ. ಆವಾಗ ಅಲ್ಲಿಂದ ಬಂದು ಊಟ ಬಡ್ಸೋಕ್ಕೆ ಅಂತ ವೇದ ಬರ್ತಾಳೆ. ನಮ್ಮ ಬಾಲ ಮುನ್ನ ಇದ್ದವರು ಮುಖ ಮುಖ ನೋಡ್ಕೊಂಡು, ಇಲ್ಲಿ ಮುನ್ನ ನೀನು ಏನು ಹೇಳು, ಅರ್ಜೆಂಟಾಗಿ ಮದುವೆ ಆಗಬೇಕು ಕಣೋ ನಾವು. ಆಮೇಲೆ ತಟ್ಟೆ ಇಬ್ಬರು ನೋಡ್ಕೊಂಡು, ಹ್ಞೂ ಕಣೋ ನಾವಿಬ್ಬರು ಬೇಗ ಮದುವೆ ಆಗಬೇಕು ಅಂತ ನಗ್ತಿರ್ತಾರೆ. ಅದನ್ನು ಕೇಳಿಸ್ಕೊಂಡು ವೇದ, ಹಲೋ ಬರೀ ಮದುವೆ ಆದರೆ ಸಾಕಾಗಲ್ಲ, ನಂತರ ಒಳ್ಳೆ ಹೆಂಡ್ತಿ ಸಿಗಬೇಕು ಅಂತ ಅಂತಾಳೆ. ಅದಕ್ಕೆ vikram ಇದ್ದವನು, ಬೇತಳ ನೀನು ಒಳ್ಳೆ ಹೆಂಡ್ತಿನಾ, ಬಜ್ಜಾರಿ ನೀನು, ಬಾಯ್ ಬಡ್ಕಿ ನೀನು, ಗಳ್ಳ ಗಯ್ಯಾಳಿ ನೀನು ಅಂತ vikram ಅಂತಾನೆ. ಹೌದಾ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟೇಳು ನಾನು ಬಜಾರಿ ಅಂತ ಅಂತ ವೇದ ಅಂತಾಳೆ. ಹೇಳ್ತೀನಿ ಅದರಲ್ಲೇನಿದೆ ಅಂತ ಹೇಳ್ಬಿಟ್ಟು ಆ ವೇದನ ಕಡೆ ನೋಡ್ತಾನೆ. ನಮ್ಮ ವಿಕ್ರಮ್ಗೆ ಮಾತೇ ಬರಲ್ಲ. ಹಾಗೆ ಅವಾಗ ವೈಶು ಇದ್ದಳು, ಅಣ್ಣ ಅದಕ್ಕೆ ಇಬ್ಬರು ಕಣ್ಣಲ್ಲೇ ಒಂದಾಗಿರೋದು ಸಾಕು, ಸದ್ಯ ಫಸ್ಟು ಊಟ ಮಾಡಿ ಅಣ್ಣ, ಎಲ್ಲ ಖಾಲಿಯಾಗಿಬಿಡುತ್ತೆ, ಫಸ್ಟ್ ಊಟ ಮಾಡು ಅಂತ ಆಡ್ಕಂತಾಳೆ. ಆವಾಗ ಇಬ್ಬರು ಸುಮ್ಮನಾಗ್ತಾರೆ. ಆಮೇಲೆ vikram, ಬೇತಾಳ ನೀನು ಕೂತ್ಕೋ ಊಟ ಮಾಡು ಅಂತ ಅಂತ. ಅಯ್ಯೋ ಇಲ್ಲ ಎಲ್ರದ್ದು ಆಗಲಿ ಅಂತ ಅಂತ ಅಂತಾಳೆ ವೇದ. ಎಲ್ಲರೂ ನಮ್ಮವರೇ ತಾನೇ, ಕೂತ್ಕೋ ನೀನು ಅಂತ ಪಕ್ಕಕ್ಕೆ ಎಳ್ದು ಚೇರ್ ಹಾಕಿ ಕೂರಿಸ್ತಾನೆ ತನ್ನ ವೇ ಹೆಂಡ್ತಿನ ವಿಕ್ರಮು. ಅಪ್ಪಪ್ಪ ಇದನ್ನೆಲ್ಲ ನೋಡಿ ನಮ್ಮ ಉಮಾ ಉಮಂಗಣ್ಣಿಗೆ ಸಂತೋಷ ಅಂದರೆ ಸಂತೋಷ. ಈ ಕಡೆ ಅಂತೂ ಐಶು ರೇವಕಿ ಚೆನ್ನಾಗಿ ಹುರ್ಕಂತಿರ್ತಾರೆ. ಇನ್ನೊಂದು ಕಡೆ ನಮ್ಮ ಗುಲಾಬಿನ ಇನ್ನು ಪಾಪ ಒಂದು ಸ್ವಲ್ಪ ಕೆಲಸ ಇದೆ ನೀವು ಹೋಗಿರಿ ಅಂತ ಹೇಳ್ಬಿಟ್ಟಿರ್ತಾನಲ್ಲ ನಿನ್ನೆ ಸಂಚಿಕೆಯಲ್ಲಿ, ಗುಲಾಬಿ ಮೀಟ್ ಮಾಡೋಕ್ಕೆ ಅಂತ ನಮ್ಮ ವೀರ ಬರ್ತಾನೆ. ಯಾಕೆ ಪದೇ ಪದೇ ಪಪ್ಪನ ಎದುರಿಗೆ ಬಂದು ನನ್ನನ್ನು ಪ್ರಾಣ ಹಿಂತೀಯ, ಎಷ್ಟು ಸಲ ಹೇಳಿ ಗುಲಾಬಿ ಹಂಗೆ ಬರಬೇಡ ಅಂತ ಹೇಳ್ಬಿಟ್ಟು, ನಮ್ಮ ಪಪ್ಪಂಗೆ ಡೌಟ್ ಬಂದಿದೆ ಆಗಲೇ, ಏನಕ್ಕೆ ಆ ಹುಡುಗಿ ನಿನ್ನ ಪಕ್ಕಕ್ಕೆ ಕರ್ಕೊಂಡೋಗಿ ಮಾತಾಡಿದ್ದು ಅಂತ ಡೌಟಲ್ಲಿ ಕೇಳ್ತಿದ್ದಾರೆ ಅಂತ ವೀರ ಅಂತಾನೆ. ನಾನು ಹಂಗೆ ಮಾಡಿದ್ರೆ ತಾನೇ ಡಾರ್ಲಿಂಗ್ ನಿನಗೆ ಈ ಗುಲಾಬಿ ಇನ್ನೂ ಬದುಕಿದಾಳೆ ಅಂತ ನೆನಪಾಗೋದು ಅಂತ ವಿ ಗುಲಾಬಿ ಅಂತಾಳೆ. ನೀನು ಹಿಂಗೆ ಮಾಡ್ತಿದ್ರೆ ನಮ್ಮ ನನ್ನನ್ನು ಸಾಯಿಸೇ ಬಿಡ್ತಾರೆ ನಮ್ಮ ಪಪ್ಪ, ಅವ್ರಿಗೆ ಆಲ್ರೆಡಿ ಡೌಟ್ ಬಂದಿದೆ ಅಂತ ವೀರ ಅಂದಿದ್ದಕ್ಕೆ, ಏನಿಲ್ಲ ಈ ವೇದನ್ನ ಮತ್ತು ವಿಕ್ರಮ್ನ ಹೆಂಗೆ ಒಪ್ಕೊಂಡು ಮನೆ ಸೇರಿಸಿದ್ರು ಹಾಗೆ ನಮ್ಮಿಬ್ರೂ ಒಪ್ಕೊಂಡೇ ಒಪ್ಕೊಂತಾರೆ ಅಂತ ಗುಲಾಬಿ ಅಂತಾಳೆ. ಅದಕ್ಕೆ ವೀರ ಇದ್ದೋನು, ಯಾಕೆ ಈ ಥರ ನನ್ನ ಜೀವ ತಿಂತಿದೀಯಾ ಅಂತ ವೀರ ಕೇಳ್ತಾನೆ. ಜೀವ ತಿಂತಾ ಇಲ್ಲ ಡಾರ್ಲಿಂಗ್, ಜೀವನನ ಕಟ್ಕೋತಿದ್ದೀನಿ ಅಂತ ಅವನ ಮಕ್ಕ ಸವರ್ತಾ ಗುಲಾಬಿ ಹೇಳ್ತಾಳೆ. ಅದಕ್ಕೆ ಅಂದರೆ ನೀನು ನನ್ನನ್ನು ನಂಬ್ತಾ ಇಲ್ವಾ, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ವೀರ ಕೇಳಿದ್ಕೆ ಗುಲಾಬಿ, ಹೆಂಗೆ ನಂಬಲಿ, ಅವತ್ತು ನೋಡಿದ್ರೆ ಫಂಕ್ಷನಲ್ಲಿ ನಾನು ಕುತ್ತಿಗೆ ಹಿಚ್ಕಕ್ಕೆ ಬಂದೆ, ಅದಾದಮೇಲೆ ಫೋಟೋಸ್ ಎಲ್ಲ ಡಿಲೀಟ್ ಮಾಡಿದೆ, ನಿನ್ನನ್ನು ಹೆಂಗೆ ಹೆಂಗೆ ನಂಬಲಿ ಹೇಳು ಅಂತ ಗುಲಾಬಿ ಅಂತಾಳೆ. ನಂಬು ಗುಲಾಬಿ, ನಾನು ನಿನಗೆ ಮೋಸ ಮಾಡಲ್ಲ ಅಂತ ವೀರ ಅಂದಿದ್ದಕ್ಕೆ ಗುಲಾಬಿ, ನಾನು ಆ ಥರ ಈಸಿಯಾಗಿ ಮೋಸ ಆಗೋ ಹುಡುಗಿ ಅಲ್ಲ ಬಿಡು ಅಂತ ವೀರನ್ಗೆ ಎದುರಿಸ್ತಾಳೆ. ವೀರ ಕೂಡ ಎದುರ್ತಾನೆ. ಆಮೇಲೆ ಅವಳನ್ನು ಈ ಕಡೆ ತಿರ್ಸ್ಕೊಂಡು, ಗುಲಾಬಿ ನಾನು ನಿನಗೆ ಮೋಸ ಮಾಡಲ್ಲ, ಇದೊಂದ್ಸಲಿ ನನಗೆ ಕ್ಷಮಿಸು, ಆದರೆ ನೋಡು ಇದೇ ಕೊನೆ, ಇನ್ನೊಂದ್ಸಲಿ ನಮ್ಮ ಮನೆ ಕಡೆ ಏನಾದರೂ ಬಂದು ಸುಮ್ಮನೆ ಅಲ್ಲಿ ವೇದನೆಲ್ಲ ಮಾತಾಡ್ಸೋಕೆ ಬಂದರೆ ನಾನು ಸರಿ ಇರಲ್ಲ ನೋಡು ಅಂತ ವೀರ ಅಂತಾನೆ. ಅದಕ್ಕೆ ನಮ್ಮ ಗುಲಾಬಿ ಏನು ಕಮ್ಮಿನ, ಅವಳು ಧಮಕಿ ಹಾಕ್ತಾಳೆ, ನೋಡೋ ನಿನಗೂ ಇದ್ದೇ ಫೈನಲ್ ಹೇಳ್ತಿದ್ದೀನಿ, ಇನ್ನೊಂದ್ಸಲಿ ನನ್ನನ್ನು ಮೀಟಾಗಿ ಮದುವೆಗೆ ಇನ್ನೊಂದು ಸ್ವಲ್ಪ ಟೈಮ್ ಕೊಡು ಅಂತ ಏನಾದರೂ ನನಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಬಂದರೆ ನಮ್ಮಿಬ್ಬರು ಫೋಟೋ ವೀಡಿಯೋನ ಇಡೀ ಮಂಗ್ಳೂರಿಗೆ ಹಂಚ್ಬಿಡ್ತೀನಿ ಅಂತ ನಮ್ಮ ವೀರನ್ ಚೆನ್ನಾಗಿ ಎದುರಿಸ್ತಾಳೆ.
ಇನ್ನೊಂದು ಕಡೆ ಊಟ ಮಾಡದೆ ಹಂಗೆ ಎದ್ದಂದಿರ್ತಾನೆ. ಅದಕ್ಕೆ ವೇದ, ಯಾಕೋ ಊಟ ಮಾಡ್ದಿರ ಹಂಗೆ ಹೋಗ್ತಿದ್ಯಾ, ನನಗೆ ಬೇಡ ಕಣೆ ಊಟ ಊಟ ಆ ವಿಶ್ವ ಸಿಗೋವರೆಗೂ ನನಗೆ ಮನ್ಸಿಗೆ ನೆಮ್ಮದಿ ಇಲ್ಲ ಅಂತೆ. ಅಲ್ಲ ಕಣೋ ಯಾಕೋ ಹಿಂಗೆ ಆಡ್ತಿದ್ಯಾ, ಊಟ ವೇಸ್ಟ್ ಮಾಡಿದ್ರೆ ನಾನಂತೂ ಸುಮ್ಮನಿರಲ್ಲ ನೋಡು vikram, ಹೇಳ್ತಿದ್ದೀನಿ, ನನಗೆ ಬೇಡ ಕಣೆ ಬೇತಾಳ ಅಂತ vikram ಅಂತಾನೆ. ಇವಾಗ ತಿಂತೀಯೋ ಇಲ್ವೋ ಇವಾಗ, ಇಲ್ಲ ಬೇಡ ನನಗೆ ಅಂತೇಳಿ ಅಂದಾಗ ಇವಳೆ ಮೂಗ್ನ ಇಚಕ್ಬಿಟ್ಟು ಅವಳೇ ಊಟ ತಿನ್ನಿಸ್ತಾಳೆ vikramಗೆ. ಹೆಂಡ್ತಿ ಊಟ ತಿನ್ನಿಸ್ಲಿ ಅಂತ ನಾಟಕ ಮಾಡ್ತಿದ್ದಾನೋ ಏನೋ ನಮ್ಮ vikram ನನಗನ್ಸಿರೋ ಥರ. ಆಮೇಲೆ ಹ್ಞೂ ಸರಿ ಇವಾಗ ಎಲ್ಲಿ ಬೇಕಾದರೂ ಹೋಗು ಅಂತ ಹೇಳ್ತಾಳೆ ವೇ ವೇದ. ಅದಕ್ಕೆ ಎಲ್ಪ್ ಮಾಡ್ಲಾ ಈ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಅಂತ vikram ಕೇಳ್ತಾನೆ. ನೀ ಅದಕ್ಕೆ ವೇದ ಗಂಡ್ಸಿಗೆ ಯಾಕ್ರಪ್ಪ ಗೌರಿ ದುಃಖ ಅಂತ ಕೇಳ್ತಾಳೆ. ಅದಕ್ಕೆ ಅಂದ್ರೇನು ನಾನೇನು ಏನು ಕೆಲಸ ಮಾಡೋಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ಯಾ, ನೀನು ಬರೋಕ್ಕಿಂತ ಮುಂಚೆ ನಾವೇ ಕಣಮ್ಮ ಇವೆಲ್ಲ ಕೆಲಸ ಮಾಡ್ತಿದ್ದಿದ್ದು, ಆ ನೋಡಿದ್ದೀನಿ ನೋಡಿದ್ದೀನಿ ಪಾರ್ಸಲ್ಲು ಅಂತ ವೇದ ಅಂತಾಳೆ. ಪಾರ್ಸಲ್ ತಂದ್ರೂ ಅವನ್ನೆಲ್ಲ ತಟ್ಟೆಗೆ ಹಾಕ್ಕೊಂಡು ಆಮೇಲೆ ಅವನ್ನೆಲ್ಲ ತಿಂದು ತೊಳೆದು ಎತ್ತಿಡ್ತಿದ್ದಿದ್ದು ನಾವೇ ಕಣಮ್ಮ ಅಂತ vikram ಅಂತಾನೆ. ಆಮೇಲೆ ಅವಳಿಗೆ ಎಲ್ಪ್ ಕೂಡ ಮಾಡ್ತಿರ್ತಾನೆ ತಟ್ಟೆ ಲೋಟ ಎಲ್ಲ ತೆಗ್ದಿಡೋಕ್ಕೆ ಡೈನಿಂಗ್ ಟೇಬಲ್ ಮೇಲಿರೋವನ್ನ. ಒಂದು ಗ್ಲಾಸಿಗೆ ಇಬ್ಬರು ಕೈ ಹಾಕಿ ಬಿಡ್ತಾರೆ. ಆವಾಗ ವೇದ ಹಂಗೆ ಮುಖ ನೋಡಿ ಸಾಕು ಸಾಕು ನಡಿ ನೀನು ಹೆಲ್ಪ್ ಮಾಡಿದ್ದು ಅಂತ ಅಂತಾಳೆ. ಯಾಕೆ ಭಯನಾ, ನನಗೆ ಯಾಕೆ ಭಯ ಅಂತ ವೇದ ಅಂತಾಳೆ. ಕೈ ಕೈ ಟಚ್ ಆಗಿ ಆಮೇಲೆ ಇಬ್ರಿಗೂ ಇಬ್ರಿಗೂ ಪ್ರೀತಿ ಶುರುವಾಗಿ ಒಂದು ಡಜನ್ ಮಕ್ಕಳಾಗಿ ಅಂತೇಳ್ಬಿಟ್ಟು ಅಂತ vikram ಅಂತಾನೆ. ಅದಕ್ಕೆ ವೇದ ಹಂಗೆ ಗುರಾಯಿಸ್ತಾನೇ ಇರ್ತಾಳೆ. ಯಾಕೆ ಹಂಗೆ ಗುರಾಯಿಸ್ತಿರೋದು, ಬೇರೆ ಏನಾದರೂ ಹೆಲ್ಪ್ ಬೇಕು ಅಂದರೆ ನನ್ನ ಕೇಳು ಅಂತ ಅಂತಿರ್ತಾನೆ. ಇನ್ನೂ ಗುರಾಯಿಸ್ತಾನೆ ಇರ್ತಾಳೆ ವೇದ. ಆವಾಗ ಅವ್ನು ಸರಿ ಬಿಡು ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾನೆ ನಮ್ಮ ವಿಕ್ಕಿ. ಹಾಗೆ ಮನಸ್ಸಲ್ಲೇ ನಗ್ತಾ ಇರ್ತಾಳೆ ನಮ್ಮ ವೇದ. ಆದರೂ ರೂಟು ಸ್ವಲ್ಪ ಯಾಕಡೆನೋ ಹೋಗ್ತಾ ಇದೆ ಅಂತ ಕಾಣುತ್ತೆ. ಅಳಿಯಂದರೆ ನಿಮಗೆ ಒಂದು ಮಾತು ಹೇಳ್ತೀನಿ ಅಂತ ಅವ್ರ ಮಾವ ಸ್ಟಾರ್ಟ್ ಮಾಡ್ತಾನೆ. ನಮ್ಮ ವೇದಂಗೆ ತಾಯಿ ಪ್ರೀತಿ ಸಿಕ್ಕಿಲ್ದಿರೇ ಬೆ ಬೆಳೆದಿರೋ ಮಗಳು, ಹಾಗಾಗಿ ಅವಳಿಗೆ ಸಿಕ್ಕಿಲ್ದಿರೋ ಪ್ರೀತಿ ನಿಮಗೆ ನೀವಾದರೂ ಪಡ್ಕೊಳ್ಳಿ ಅಂತ ನಿಮ್ಮ ತಾಯಿನ ಹುಡ್ಕೊಂಡು ಕರ್ಕೊಂಬಂದ್ಲು. ಅದಕ್ಕೆ ನೀವು ಬೇಜಾರಾದ್ರಿ ಅವಳ ಮೇಲೆ ಅಂತ ನಾನು ಕೇಳ್ಪಟ್ಟೆ. ದಯವಿಟ್ಟು ಬೇಜಾರಾಗಬೇಡಿ, ಅವಳು ತುಂಬ ಒಳ್ಳೆ ಹುಡುಗಿ, ಅವಳನ್ನ ಬೇಜಾರು ಮಾಡಬೇಡಿ, ಅವಳ ಮನ್ಸಿಗೆ ನೋವು ಮಾಡಬೇಡಿ ಅಂತ ಪಾಪ ಅವ್ರ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಅವಳಿಗೆ ಕಣ್ಣೀರು ಹಾಕ್ಸ್ಬೇಡಿ ಹಾಗೆ ಹೀಗೆ ಅಂತೇಳಿ ಅಂದಾಗ ನಿಮಗೆ ನನಗೇನು ಹೇಳಬೇಕು ಅಂತ ಗೊತ್ತಾಗ್ದಿರಾ ನಾನು ಈ ಥರ ಹೇಳ್ತಿದ್ದೀನಿ ಅಂತ ಅಂದಿದ್ದಕ್ಕೆ, ಮಾವ ನೀವೇನು ಹೇಳ್ಬೇಡಿ, ನೀವೇನು ಹೇಳಕ್ಕೆ ಹೊರಟಿದ್ದೀರಾ, ನಿಮ್ಮ ಕಳಕಳಿ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂತ ನಮ್ಮ vikram ಅಂತಾನೆ. ಅದೆಲ್ಲ ಹಳೆ ಕತೆ, ಆಲ್ರೆಡಿ ಬಿಟ್ಟಾಕ್ಬಿಟ್ಟಿದ್ದೀನಿ ಅದನ್ನೆಲ್ಲ, ವೇದನ್ನ ನಾನು ಚೆನ್ನಾಗಿ ನೋಡ್ಕೊತಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಹಾಂ ನಾನು ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗೋಕೆ ಹೋಗ್ತಾನೆ. ಅಳಿ ಅಂದರೆ ಒಂದು ನಿಮಿಷ, ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕಾಗಲ್ಲ, ನೀವು ಕೂಡ ಚೆನ್ನಾಗಿರಬೇಕು. ಅಂದರೆ ನೀವು ಒಳ್ಳೆತನದಲ್ಲಿ ದುಡಿಬೇಕು. ನಮ್ಮ ಮನೆ ಒಲೆ ಮೇಲೆ ಬೇಯ್ತಾ ಇರುವಂಥ ಬೇಳೆ ನಮ್ಮ ಬೆವರು ಸುರಿಸಿ ಸಂಪಾದನೆ ಮಾಡಿರೋ ಬೇಳೆ ಆಗಿರಬೇಕು, ಇನ್ನೊಬ್ಬರ ರಕ್ತದಿಂದ ಬೇಯ್ತಾ ಇರೋ ಬೇಳೆ ಆಗಿರ್ಬಾರ್ದು. ನಿಮ್ಮಲ್ಲಿ ಬದಲಾವಣೆಯನ್ನು ತರಬೇಕು ಅನ್ನೋದು, ನೀವು ಬದಲಾಗಬೇಕು ಅಂತ ನನ್ನ ಮಗಳು ಎದುರು ನೋಡ್ತಾ ಇದ್ದಾಳೆ ಅನ್ನೋ ಸತ್ಯನ ಹೇಳ್ತಾ ಇರ್ತಾನೆ. ಆವಾಗ vikramಗೆ ಒಂಥರ ಹ್ಞೂ ಸರಿ ಆಯಿತು ಬದಲಾಯಿದ್ರಾಯ್ತು ಅನ್ನೋ ಥರ ಇರ್ತಾನೆ. ಅಷ್ಟೇ ಹೇಳ್ಬಿಟ್ಟು ಅಂದರೆ ತನ್ನ ಮಗಳ ಗಂಡಂಗೆ ಅಂದರೆ ಅಳಿಯಂಗೆ ಏನೋ ಬುದ್ಧಿ ಹೇಳ್ಬೇಕಲ್ವ, ಹಂಗೆ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಹಂಗೆ ಇಲ್ಲಿ ಅತ್ತೆ ಸೊಸೆ ಇಬ್ಬರು ಮಾತಾಡ್ತಾ ಇರ್ತಾರೆ. ಅಡುಗೆ ತುಂಬ ಚೆನ್ನಾಗಿತ್ತು ಅತ್ತೆ ಅಂತ ಹೇಳ್ಬಿಟ್ಟು, ನಾನು ಒಬ್ಬಳೇ ಮಾಡಿದ್ದೀನಾ, ನೀನು ಮಾಡಿ ಸೇರಿ ಮಾಡಿರೋದಲ್ವಾ ಅಂತ ಹೇಳ್ಬಿಟ್ಟು ಶಕುಂತಲಾ ಹೇಳ್ತಾ ಇರ್ತಾಳೆ. ಶಕುಂತ್ ಹಾಗೆ ವೇದ ನಿಮ್ಮಮ್ಮ ನಿನ್ನನ್ನು ತುಂಬ ಇಷ್ಟಪಡ್ತಾರಲ್ವ ಅಂತ ಹೇಳಿದಾಗ, ಹೌದಮ್ಮ, ಅವರ ಮಗ ಸತ್ತೋದ್ಮೇಲೆ ಅವರು ನನಗೆ ಅವ್ರ ಮಗನ ಸ್ಥಾನನ ನಾನು ಕೊಟ್ಟೆ, ಅವರು ನನ್ನ ಸಾಕು ಮ ತಾಯಿ ಥರನೇ ನೋಡಲ್ಲ, ಎತ್ತ ತಾಯಿ ಥರನೇ ನೋಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ vikram ಬಗ್ಗೆ ನಿಮ್ಮಮ್ಮ ಏನು ಹೇಳಿದ್ರು ಗೊತ್ತಾ ಅಂತ ಹೇಳ್ತಾಳೆ. ಏನು ಹೇಳಿದ್ರಮ್ಮ ಅಂತ veda ಅಂದಿದ್ದಕ್ಕೆ, ಅವನು ನನ್ನ ಬರೀ ನನ್ನ ಅಳಿಯ ಅಲ್ಲ, ನನ್ನ ಮಗನ ಥರ ಅಂತೇಳಂದ್ರು ಅಂತ ಶಕುಂತಲ ಹೇಳ್ತಾಳೆ. ಹಾಂ ಹಾಂ vikram ಇನ್ನು ಸ್ವಲ್ಪ ಚೇಂಜ್ ಆಗಿಬಿಟ್ರೆ ಎಲ್ರಿಗೂ ಫೇವ್ರೇಟ್ ಆಗಿಬಿಡ್ತಾನೆ ಅಂತ veda ಅಂತಾಳೆ. ನೀನು ಇದೆಯಲ್ಲ, ನಿನ್ನಂತ ಹೆಂಡ್ತಿರುವಾಗ ಚೇಂಜ್ ಆಗಲೇಬೇಕು, ಅವನು ಚೇಂಜ್ ಆಗಬೇಕು, ಅವ್ರ ಅಪ್ಪನೂ ಚೇಂಜ್ ಆಗಬೇಕು ಅಂತ ಶಕುಂತಲ ಅಂತಾಳೆ. ಅದಕ್ಕೆ ನೋಡ್ತೀರಮ್ಮ, ಇಲ್ಲಿಂದ ಕರೆಕ್ಟಾಗಿ ದೀಪಾವಳಿವರೆಗೂ ಲೆಕ್ಕ ಹಾಕೊಳ್ಳಿ, ದಾಮೋ ನಿಮ್ಮ ಅಂದರೆ ದಾಮೋದರ ಕೂಡ ಮಾವನು ಕೂಡ ಶಕ್ಕು ನೀನಂದರೆ ನನಗಿಷ್ಟ, ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಿಮ್ಮ ಕೈ ಹಿಡ್ಕೊಂಡು ಪಟಾಕಿ ಹಚ್ಚೋ ಥರ ನಾನು ಅವರನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾಳೆ. ನಗ್ತಾ ಇರ್ತಾಳೆ ಶಕುಂತಲ. ನಾ ಈ ಕಡೆ ರೇವಕಿ ಹಾಸ್ಪಿಟ್ಲಿಗೆ ಬೇಳೆ ಬೇರೆ ಹೊರಟಿರ್ತಾಳೆ. ಅದು ಐಶು ನಾನು ಬರ್ತೀನಮ್ಮ, ಎಲ್ಲಿಗೆ ಹೋಗ್ತಿದ್ದೀಯ ಅಂತ ಕೇಳಿದ್ಕೆ ನನಗೆ ಯಾರೋ ಒಬ್ಬರು ಬಡ್ಡಿ ಕೊಡೋದಿತ್ತು ಅವರಿಗೆ, ಫೋನಲ್ಲಿ ಕಳ್ಸೋಕ್ಕೆ ಬರಲ್ವಂತೆ, ಅವ್ರನ್ನ ಮೀಟ್ ಮಾಡಿ ನಾನೇ ಇಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅವಳಿಗೆ ಈ ಡೌಟು, ಯಾರಿರ್ಬೋದು ಆ ಸೀಕ್ರೆಟ್ ಪೇಷಂಟು, ಇವಳು ಲವ್ವರ್ ಏನಾದರೂ ಇರ್ಬೋದಾ, ವೇದನ್ ಲವ್ವರು ಇದ್ರೂ ಇರ್ಬೋದು, ಈ ಅಡಬೆ ವೇದಂದು ಯಾರಿರ್ಬೋದು ಅಂತ ನಾನು ಹೋಗಿ ಫಸ್ಟು ಆ ಪೇಷಂಟ್ ಮೀಟ್ ಮೀಟ್ ಮಾಡಿ ಅವ್ನು ಆ ಆರ್ಟಲ್ಲಿರೋ ಸೀಕ್ರೆಟ್ ಏನು ಅನ್ನೋದನ್ನು ನಾನು ಕಂಡಿಡ್ದೇ ಕಂಡುಹಿಡಿತೀನಿ ಅಂತ ಆಸ್ ಆಲ್ರೆಡಿ ಹಾಸ್ಪಿಟ್ಲಿಗೆ ಹೊರಟೇ ಬಿಟ್ಟಿರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲ ಕೂತಿರ್ತಾರೆ. ಉಮಾ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ವೇಗ veda ಅಮ್ಮ ಇಷ್ಟೊತ್ತು ಚೆನ್ನಾಗಿದ್ರಲ್ಲ, ಈಗ ಯಾಕೆ ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ ಅಂತ ಅಂತಾಳೆ. ಏನಿಲ್ಲ ಕಣೆ, ಆ ವಿಶ್ವ ಎಲ್ಲಿ ಬಂದುಬಿಡ್ತಾನೋ ಅಂತ ಭಯ ಅಷ್ಟೇ ಅಂತ ಅಂದಾಗ vikram ನಾನು ಇರೋ ತನಕ ಯೋಚನೆ ಮಾಡಬೇಡಿ ಅಂತ ಹೇಳಿದ್ನಲ್ಲ ಅಂತ vikram ಅಂತಾನೆ. ಟೆನ್ಷನ್ ಮಾಡ್ಕೋಬೇಡಿ ಅಮ್ಮ, ಟಿ ವಿ ನೋಡೋಣ ಅಂತ ಹೇಳ್ಬಿಟ್ಟು ಟಿ ವಿ ಹಾಕ್ತಾಳೆ ವೈಶು. ಟಿ ವಿ ಹಾಕಿದ ತಕ್ಷಣ ಬ್ರೇಕಿಂಗ್ ನ್ಯೂಸ್, ಚ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಓಡಿ ಹೋದ ವಿಶ್ವ ಸಿಕ್ಕಿ ಬಿದ್ದಿದ್ದಾನೆ ಅಂತ. ವಿಶ್ವ ಸಿಕ್ಕಿದ್ದಾನೆ ಅನ್ನೋ ನ್ಯೂಸ್ನ ನೋಡಿ ಎಲ್ರಿಗೂ ಖುಷಿ ಆಗ್ಬಿಡುತ್ತೆ. ಈಗ ಸಮಾಧಾನ ಆಯ್ತಾ ಅಂತ ಉಮಂಗ್ ಅಂತಾಳೆ. ಅವಾಗ ಖುಷಿ ಆಗ್ತಾಳೆ ಉಮಾ. ಆಮೇಲೆ vikram, ಬೆತ್ತಳ ನೀನು ಇನ್ಮೇಲೆ ಸೇಫು ಅಂತ vikram ಅಂತಾನೆ. vikram ನಾನು ಹೇಳಿದ್ನಲ್ಲ, ನಾನು ನಿನ್ನ ಜೊತೆ ಇದ್ದರೆ ನಾನು ಯಾವಾಗಲೂ ಸೇಫಲ್ಲಿರ್ತೀನಿ ಅಂತ. vikram ನೀನು ನನ್ನ ಜೊತೆ ಇದ್ದರೆ ಬರೀ ವಿಶ್ವ ಅಲ್ವಾ, ಸಾವು ಕೂಡ ನನ್ನ ಹತ್ರ ಅನ್ನಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಬಾಯಿ ಮುಚ್ಚಿ ಹಂಗೆಲ್ಲ ಮಾತಾಡಬೇಡ ಪೆತ್ತಳ ಅಂತೇಳಿ ಅಂತಿರ್ತಾನೆ vikram. ಇದನ್ನೆಲ್ಲ ನೋಡಿ ಉಮಂಗೆ ಉಮಂಗ್ ಅಣ್ಣಗೆ ಶಕುಂತಲಂಗೆ ಸಂತೋಷದ ಮೇಲೆ ಸಂತೋಷ ಆಗ್ತಿರುತ್ತೆ. ಎಲ್ಲರೂ ಖುಷಿಯಾಗಿರ್ತಾರೆ. ಐಶು ಒಬ್ಳೆ ಇಲ್ಲಿ ಹುರ್ಕಂತ ಇರ್ತಾಳೆ. ಬಂದು ಅವ್ರ ಅಮ್ಮ ವಿಷಯ ಮುಟ್ಸೋಣ, ಎಲ್ಲೋದ್ಲು ಇವಳು, ನಮ್ಮಮ್ಮ ಫೋನೇ ಪಿಕ್ ಮಾಡ್ತಿಲ್ಲ, ಅಲ್ಲಿ ನೋಡಿದ್ರೆ ಎಲ್ಲರೂ ಖುಷಿಯಾಗಿದ್ದಾರೆ, ನನಗಂತೂ ಸಿಟ್ಟು ಬರ್ತಿದೆ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾ ಇರ್ತಾಳೆ. ರೇವಕಿ ಫೋನ್ ರಿಸೀವ್ ಮಾಡ್ತಿರಲ್ಲ. ನಮ್ಮ ರೇವಕಿ ಎಲ್ಲಿಗೆ ಬಂದಿರ್ತಾಳೆ ಗೊತ್ತಾ? ಆ ಸೀಕ್ರೆಟ್ ಪೇಷಂಟ್ ಮೀಟ್ ಮಾಡೋಕ್ಕೆ ಆಲ್ರೆಡಿ ಹಾಸ್ಪಿಟ್ಲಿಗೆ ಬಂದೇ ಬಿಡ್ತಾಳೆ. ಅಲ್ಲಿ ಮಾಲತಿಯವರು ಇರ್ತಾರೆ ಡಾಕ್ಟ್ರು. ಅಲ್ಲಿಗೆ ಬಂದ್ಬಿಟ್ಟು ಏನು ಹೇಳಿ ಅಂತಾರೆ ಡಾಕ್ಟ್ರು. ಅದಕ್ಕೆ ಆ ಡಾಕ್ಟ್ರಿ ಮಾಲತಿಯವರು ನಾನೇ ಹೇಳಿ ಅಂತಂದ, ಅದು ಒಬ್ಬರು ಪೇಷಂಟ್ನ ಮೀಟ್ ಮಾಡೋಕ್ಕಿತ್ತು, ಯಾರು ಹೇಳಿ ಅಂತಂದ, ಈಗ ತಾನೇ veda ಅವ್ರಿಗೆ ಫೋನ್ ಮಾಡಿದ್ರಲ್ಲ ಅಂತ ಅಂತ. ಓ veda ಅವರ ಕಡೆಯವರಾ ಅಂತ ಮಾಲತಿ ಅಂತಾಳೆ. ಬಟ್ ಸಾರಿ, ಈಗ ವಿಸಿಟಿಂಗ್ ಅವರ್ ಮುಗ್ದಿದೆ, ಈಗ ಪೇಷಂಟ್ನ ನೋಡೋಕ್ಕಾಗಲ್ಲ ಅಂತ ಡಾಕ್ಟ್ರು ಹೇಳ್ತಾರೆ. ಅದಕ್ಕೆ ರೇಖ ರೇವಕ್ಕಿದ್ದಳು, ಅಯ್ಯೋ ಮೇಡಮ್ ಇವಾಗ ತಾನೇ ಫೋನ್ ಮಾಡಿ ಅರ್ಜೆಂಟಾಗಿ ಮೀಟ್ ಮಾಡಬೇಕು ಅಂದಿರಿ ತಾನೇ? ಹಾಂ ಹೌದು, ಅದು ಪೇಷಂಟು ಅರ್ಜೆಂಟಾಗಿ ಈಗ ನೋಡಲೇಬೇಕು ಅಂದರು ಅಂತ ಫೋನ್ ಮಾಡಿದೆ ಅಂತ ಡಾಕ್ಟ್ರ್ ಅಂತಾರೆ. ಮತ್ತು ಇಲ್ಲಿಗೆ ಬರಬೇಕು ಅಂತ ಡಿಸೈಡ್ ಆದ್ಲು veda, ಆದರೆ ಬರುವಾಗ ಮೆಟ್ಲು ಜಾರಿ ಬಿದ್ದು ಕಾಲು ಮುರ್ಕೊಂಡ್ಬಿಟ್ಲು, ಕಾಲು ಅದು ಉಳುಕ್ಬಿಡ್ತು, ಹಂಗಾಗಿ ನನ್ನನ್ನು ಕಳಿಸಿದ್ಲು ಅಂತ ಸುಳ್ಳು ಹೇಳ್ಬಿಡ್ತಾಳೆ ಈ ರೇವಕಿ. ಅಷ್ಟೇ ಅಲ್ಲ, ನಾನು ವೇದನ್ ತಾಯಿ ಅಂತ ಕೂಡ ಹೇಳ್ತಾಳೆ. ಅದಕ್ಕೆ ಮಾಲತಿ ಇದ್ದರು, ಹೌದಾ ಕುತ್ಕೊಳ್ಳಿ ಹಾಗಾದರೆ ವೇದಂಗೆ ಫೋನ್ ಮಾಡ್ತೀನಿ ಒಂದ್ಸಲಿ ಅಂತ ವೇದಂಗೆ ಫೋನ್ ಮಾಡೇ ಬಿಡ್ತಾಳೆ.
ದುರದೃಷ್ಟ ವೇದ ಫೋನ್ ರಿಸೀವ್ ಮಾಡಲ್ಲ. ಅಯ್ಯಯ್ಯೋ, ವೇದ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಾನು ಹೇಳಿಲ್ವಾ ಮೇಡಮ್, ಅವಳಿಗೆ ಕಾಲು ಮುರಿದೋಗಿದೆ, ಅವಳು ಫೋನ್ ಹಿಡ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ ಅಂತ ರೇವತಿ ಅಂತಾಳೆ. ಒಂದೇ ಒಂದೇ ಒಂದು ನಿಮಿಷ ಟೈಮ್ ಕೊಡಿ, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಮಾತಾಡ್ಸ್ಕೊಂಡು ಹೋಗ್ತೀನಿ, ಯಾಕಂದರೆ ಅವರು ನನಗೆ ತುಂಬ ಬೇಕಾಗಿರೋರು ಅಂತ ರೇವತಿ ಅಂತಾಳೆ. ಆವಾಗ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಏನು ಮಾಡ್ತಾಳೆ ರೇವತಿ, ಒಂದು ಒಂದು ಇದರಲ್ಲಿ ದುಡ್ಡು ತಂದಿರ್ತಾಳೆ, ಅದನ್ನು ಟೇಬಲ್ ಮೇಲೆ ಇಡ್ತಾಳೆ. ಎಂತ ಏನಿದು ಅಂತ ಡಾಕ್ಟ್ರು ಕೇಳ್ತಾರೆ. ಅದು ಕಾಸು ಮೇಡಮ್, ಕಾಸು ಅಂತ ರೇವತಿ ಅಂತಾಳೆ. ಮುಖ ಮುಖ ನೋಡ್ತಾ ಇರ್ತಾಳೆ, ಅಲ್ಲ ಸ್ವಲ್ಪ ಸಿಟ್ಟಲ್ಲಿರ್ತಾಳೆ ಡಾಕ್ಟ್ರು. ನೋಡೋಣ, ಇದಿಷ್ಟು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ, ರೇವಕಿನ ಡಾಕ್ಟ್ರು ಆ ದುಡ್ಡಿಗೆ ಆಸೆ ಬಿದ್ದು ಪೇಷಂಟ್ನ ನೋಡೋಕೆ ಬಿಡ್ತಾರಾ ಅಥವಾ ಸ್ಟ್ರಿಕ್ಟಾಗಿ ಎದ್ದೋಗಿ ಅಂತ ಹೇಳ್ತಾರಾ, ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Thank you so much and bye bye ಎಲ್ರಿಗೂ.